ಇವರೆಲ್ಲರೂ ಕೂಡ ಮೊದಲು ಎಸ್ ಐ ಟಿ ಮಾಡಿದ ಮೇಲೆ ಸ್ವಾಗತ ಮಾಡಿರ್ತಕ್ಕಂಥವ್ರು. ಡೋಂಗಿ ರಾಜಕಾರಣ ಮಾಡಬಾರ್ದು. ಎಸ್ ಐ ಟಿ ಮಾಡಿದ ಮೇಲೆ, ಎಸ್ ಐ ಟಿಗೆ ಕೊಟ್ಟ ಮೇಲೆ ಆ ತೀರ್ಮಾನಕ್ಕೆ ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ. ಇಲ್ಲಿ ಕೊನೆಗೆ ಬಂದು ಅದು ಆರೋಪ ಸುಳ್ಳಾದ ಮೇಲೆ ಅದರದ ರಾಜಕೀಯ ಲಾಭವನ್ನು ತಗೊಂಡು ಆಡಳಿತ ಪಕ್ಷದ ಮೇಲೆ ಗೂಬೆ ಕೊಡಿಸ್ತಕ್ಕಂಥ ಪ್ರಯತ್ನಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಇಂಥ ಡೊಂಗಿ ರಾಜಕಾರಣ ಮಾಡೋದಲ್ಲ. ಆಡಳಿತ ಪಕ್ಷದ ಎಷ್ಟು ಲೋಪಗಳನ್ನು ಮಾಡಿರ್ತಕ್ಕಂಥದ್ದು, ಅನೇಕ ವಿಚಾರಗಳಲ್ಲಿ ತಪ್ಪು ಹೆಜ್ಜೆಗಳನ್ನು ಇಟ್ಟಕ್ಕಂಥದ್ದು, ನೈಜವಾಗಿರ್ತಕ್ಕಂಥ ವಿಷಯಗಳನ್ನು ಎತ್ಕೊಂಡು ರಾಜಕಾರಣ ಮಾಡಿದರೆ ಜನರು ಕೂಡ ಅದಕ್ಕೆ ಹೋಗ್ತಾರೆ. ಜನ ಹಳೆ ಕಾಲದ ಜನ ಇಲ್ಲ ಈಗ. ಇವತ್ತು ಶಾಸಕರಾಗಿರ್ತಕ್ಕಂಥವ್ರಿಗೆ, ಮಂತ್ರಿ ಆಗಿರ್ತಕ್ಕಂಥವ್ರಿಗೆ ಕೆಲವೊಂದು ವಿಚಾರ ಗೊತ್ತಿರೋದಿಲ್ಲ. ಅದಕ್ಕಿಂತಲೂ ಆಳವಾಗಿ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಇವತ್ತು ಸಮಾಜದಲ್ಲಿ ಜಾಗೃತಿ ಮೂಡಿದೆ. ಡೊಂಗಿ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಯಾರು ಕೂಡ ಜನ ಕ್ಷಮಿಸೋದಿಲ್ಲ ಮತ್ತು ಅವರನ್ನು ಒಪ್ಪೋದಿಲ್ಲ. ಅದಕ್ಕೆ ಡೊಂಗಿ ರಾಜಕಾರಣ ಮಾಡೋದನ್ನು ನಿಲ್ಲಿಸಬೇಕು. ನೈಜ ಸಂಗತಿಗಳನ್ನು ಜನರ ಮುಂದೆ ಇಡುವಂಥದ್ದು ಮಾಡಬೇಕು. ಯಾಕೆ ಸ್ವಾಗತ ಮಾಡಿದ್ರು? ಅವತ್ತಾಕೆ ವಿರೋಧ ಮಾಡಲಿಲ್ಲ? ಎಸ್ ಐ ಟಿ ಕೊಟ್ಟ ಮೇಲೆ ಯಾಕೆ ವಿರೋಧ ಮಾಡ್ಬೇಕಾಗಿತ್ತಲ್ಲ? ಇವ್ರು ನಿಜವಾದ ರಾಜಕಾರಣ ಮಾಡೋದಾಗಿದ್ರೆ, ಇವರಿಗೆ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಒಂದು ಭಯ ಭಕ್ತಿ ಅಥವಾ ಶ್ರದ್ಧೆ ಇದ್ದಿದ್ರೆ ಅವತ್ತು ಸರ್ಕಾರ ತಗೊಂಡಿರ್ತಕ್ಕಂಥ ತೀರ್ಮಾನ ಯಾಕೆ ವಿರೋಧ ಮಾಡಲಿಲ್ಲ ಇವರು? ಅವತ್ತೆಲ್ಲರೂ ಸ್ವಾಗತ ಮಾಡಿದ್ರಲ್ಲ ವಿರೋಧ ಪಕ್ಷದವರೆಲ್ಲರೂ ಮೊದಲು ಮಾಡಿಕೊಂಡು, ಪಕ್ಷದ ಅಧ್ಯಕ್ಷರು, ವಿರೋಧ ಪಕ್ಷದವರು, ಅನೇಕ ಆ ಪಕ್ಷದ ಮುಖಂಡರು ಅವತ್ತು ಸ್ವಾಗತ ಮಾಡ್ತಾರೆ. ಇವತ್ತು ಅಲ್ಲಿ ಯಾವುದೇ ಕುರುಹುಗಳು ಸಿಗದೇ ಇರೋದ್ರಿಂದ ಈ ಆರೋಪ ಸುಳ್ಳ ಅನ್ನೋದು ಗೊತ್ತಾದ ಮೇಲೆ ಇವತ್ತು ಅದನ್ನು ಬಣ್ಣವನ್ನು ಬದಲಿಸ್ತಕ್ಕಂಥ ಕೆಲಸವನ್ನು ವಿರೋಧ ಪಕ್ಷದವ್ರು ಮಾಡ್ತಾರೋ. ಇದು ನಿಮಗೆ ಲಾಭ ಸಿಗೋದಿಲ್ಲ. ಕರ್ನಾಟಕ ಸರ್ಕಾರ ಜನರಿಂದ ಆರೋಪ ಬಂದ ಮೇಲೆ ಆರೋಪವನ್ನು ಜನರ ಮುಂದೆ ಸತ್ಯಾಸತ್ಯತೆಗಳನ್ನು ಇಡಬೇಕು ಅಂತ ಹೇಳಿ ಎಸ್ ಐ ಟಿ ಮಾಡಿರೋದು. ಈ ಸತ್ಯಾಸತ್ಯತೆ ಗೊತ್ತಾಗಿದೆ, ಆರೋಪ ಸುಳ್ಳು ಅನ್ನೋದು ಗೊತ್ತಾಗಿದೆ, ಜನರ ಮುಂದೆ ಅದನ್ನ ಇಟ್ಟಿದ್ದೀವಿ. ಇವರು ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದು. ಎಸ್ ಐ ಟಿ ಕಾರ್ಯಾಚರಣೆ ಏನು ನಡೆದಿದೆ, ಒಂದು ಹಂತಕ್ಕೆ ತಲುಪಿದೆ. ಅನೇಕ ಜನ ಆರೋಪ ಮಾಡಿದ್ರು, ಅಲ್ಲಿ ಅನೇಕ ಕೊಲೆಗಳಾಗಿದ್ದಾವೆ, ಅತ್ಯಾಚಾರ ಆಗಿದೆ, ಅನಾಚಾರ ಆಗಿದೆ, ಅದರದ ತನಿಖೆ ಆಗಬೇಕು ಅಂತ ಹೇಳಿ ಭಾಳ ದಿವಸಗಳಿಂದ ಅದು ಆರೋಪ ಮಾಡ್ತಾಯಿದ್ರು. ಅದಲ್ಲದೆ ಕೋರ್ಟಿಗೆ ಹೋಗಿ ನ್ಯಾಯಾಧೀಶರ ಮುಂದೆ ತಮ್ಮ ಹೇಳಿಕೆಯನ್ನು ಕೂಡ ಮಾಡಿದರು.
ಮತ್ತು ಮಾಧ್ಯಮದಲ್ಲಿ ಅನೇಕ ಬಾರಿ ಧರ್ಮಸ್ಥಳದಲ್ಲಿ ಇಂಥ ಕಾರ್ಯಗಳಾದ್ರೂ ಕೂಡ ಸರ್ಕಾರ ಯಾವುದೇ ತನಿಖೆ ಮಾಡ್ತಾ ಇಲ್ಲ, ಆರೋಪಗಳಿಗೆ ಉತ್ತರ ಕೊಡ್ತಕ್ಕಂಥ ಕಾರ್ಯದಲ್ಲಿ ಸರ್ಕಾರ ವಿಫಲ ಆಗ್ತಿದೆ ಅಂತಕ್ಕಂಥ ಅನೇಕ ಟೀಕೆಗಳು, ಟಿಪ್ಪಣಿಗಳು ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸರ್ಕಾರ ಅಂದಮೇಲೆ ಕೆಲವೊಂದು ಆರೋಪಗಳು ಮಾಡಿದ ಮೇಲೆ ಅದ್ರ ಬಗ್ಗೆ ತನಿಖೆ ಮತ್ತು ವಿಚಾರಣೆಗಳನ್ನು ಮಾಡಬೇಕಾಗುತ್ತೆ. ಅದರಿಂದ ಎಸ್ ಐ ಟಿಗೆ ಅದನ್ನು ಕೇಸನ್ನು ವರ್ಗಾವಣೆ ಮಾಡಿ ಎಸ್ ಐ ಟಿ ಮುಖಾಂತರ ತನಿಖೆಯನ್ನು ನಡೆಸಿದ್ದಾರೆ. ಆ ತನಿಖೆ ಒಂದು ಹಂತಕ್ಕೆ ಬಂದು ಮುಟ್ಟಿದೆ. ಆ ಮುಸುಕುಧಾರಿ ವ್ಯಕ್ತಿ ನಾನೇ ಖುದ್ದಾಗಿ ಒಂದು ಕೊಲೆ ಆಗಿರ್ತಕ್ಕಂಥ, ಅತ್ಯಾಚಾರ ಆಗಿರ್ತಕ್ಕಂಥ ಡೆಡ್ ಬಾಡಿಗಳನ್ನು ಮಣ್ಣಲ್ಲಿ ಹೂತಿದ್ದೀನಿ ಅಂತಕ್ಕಂಥದ್ದನ್ನು ಹೇಳಿಕೆಯನ್ನು ಕೊಟ್ಟಿದ್ದ. ಅದೆಲ್ಲವೂ ಕೂಡ ಕೋರ್ಟ್ ಮುಂದೆ ಹೇಳಿಕೆ ಕೊಟ್ಟ ಮೇಲೆ ಒಂದು ಸರ್ಕಾರ ಅಂದಮೇಲೆ ಅದರದ್ದು ಪರಿಶೀಲನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಇರೋದ್ರಿಂದ ಪರಿಶೀಲನೆ ಮಾಡಿತ್ತು. ಅದಕ್ಕೆ ವಿರೋಧ ಪಕ್ಷದ ಎಲ್ಲ ಜನನೂ ಕೂಡ ಅವತ್ತು ಸ್ವಾಗತನೂ ಮಾಡಿದರು. ಬಂದಿರತಕ್ಕಂಥ ಆರೋಪದ ಬಗ್ಗೆ ತನಿಖೆಯಾಗಿ ಜನರಲ್ಲಿ ಅದರದ್ದೊಂದು ಸತ್ಯಾಸತ್ಯತೆಯನ್ನು ತಿಳಿದು ಅವಶ್ಯ ಇದೆ ಅಂತಕ್ಕಂಥದ್ದನ್ನು ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎಲ್ಲವೂ ಕೂಡ ಅವತ್ತು ಈ ಎಸ್ ಐ ಟಿ ಬಗ್ಗೆ ಸ್ವಾಗತವನ್ನು ಕೂಡ ಮಾಡಿದರು. ಎಸ್ ಐ ಟಿ ತನಿಖೆ ಒಂದು ಹಂತಕ್ಕೆ ಬಂದು ಮುಟ್ಟಿದೆ. ಈಗಾಗಲೇ ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಅದರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಖಾಲಿ ಡಬ್ಬಿ ಇದೆ ಅಂತಕ್ಕಂಥದ್ದು ಅದು ಮೇಲ್ನೋಟಕ್ಕೆ ಅದೇ ಥರ ಕಾಣ್ತಾ ಇದೆ. ನಮ್ಮ ದೇಶದಲ್ಲಿ ಭಾವನಾತ್ಮಕವಾಗಿರ್ತಕ್ಕಂಥ ಅನೇಕ ವಿಚಾರಗಳಿಗೆ ನಾವೆಲ್ಲರೂ ಕೂಡ ಇದ್ದೀವಿ. ನಾವು ಮೂಢನಂಬಿಕೆಗಳನ್ನು ನಂಬತಕ್ಕಂಥವ್ರಲ್ಲ, ಮೂಲ ನಂಬಿಕೆಗಳನ್ನು ನಂಬತಕ್ಕಂಥವ್ರು. ಧರ್ಮಸ್ಥಳದಲ್ಲಿ ಮೂಢನಂಬಿಕೆ ವಿಚಾರ ಆಚಾರಗಳಿಲ್ಲ. ಬಹು ದಿನಗಳಿಂದ, ಬಹು ವರ್ಷಗಳಿಂದ, ನೂರಾರು ವರ್ಷಗಳ ಕಾಲದಿಂದಲೂ ಕೂಡ ಅಲ್ಲಿ ಒಂದು ಮೂಲ ನಂಬಿಕೆಯನ್ನು ಇಟ್ಕೊಂಡು ಜನ ಹೋಗ್ತಕ್ಕಂಥದ್ದು ಮತ್ತು ಅಲ್ಲಿ ಒಂದು ಧಾರ್ಮಿಕ ಭಕ್ತಿ ಇರ್ತಕ್ಕಂಥ ಒಂದು ಸ್ಥಳ. ಅಲ್ಲಿ ಜಾತ್ಯತೀತವಾಗಿ ಎಲ್ಲ ಜನನೂ ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾರೆ, ದೇವರ ದರ್ಶನವನ್ನು ಮಾಡ್ಕೋತಾರೆ. ಅನೇಕ ಜನರಿಗೆ ಅದರಿಂದ ತೃಪ್ತಿ ಕೂಡ ಸಿಕ್ಕಿರ್ತಕ್ಕಂಥದ್ದಿದೆ. ಇಂಥ ಒಂದು ಧಾರ್ಮಿಕ ಕ್ಷೇತ್ರದ ಬಗ್ಗೆ ಕೆಲವೊಂದು ಜನ ಈ ಕಟ್ಟುಕತೆಯನ್ನ ಹುಟ್ಟಾಕಿ ಜನರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಮ್ಮ ಮುಂದೆ ಇವತ್ತು ಕಾಣ್ತಾ ಇದೆ. ಆ ಹತ್ತಿರ್ತಕ್ಕಂಥ ಕಪ್ಪು ಚುಕ್ಕೆ ಇವತ್ತು ತೊಳೆದು ಎಸ್ ಐ ಟಿ ಮುಖಾಂತರ ಸ್ವಚ್ಛವಾಗಿರ್ತಕ್ಕಂಥ ಒಂದು ವಾತಾವರಣ ಬರ್ತಿದೆ ಅಂತಕ್ಕಂಥ ವಿಶ್ವಾಸವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ಆಗೋದೆಲ್ಲ ಒಳ್ಳೇದಕ್ಕಂತಕ್ಕಂಥದ್ದು ಇವತ್ತು ನಾವು ಅನ್ಬೇಕಾಗುತ್ತೆ. ಏನೊಂದು ಆರೋಪ ಇತ್ತು, ಆರೋಪ ಇವತ್ತು ಮುಕ್ತ ಆಗ್ತಕ್ಕಂಥ ಆ ಕ್ಷೇತ್ರದ ಬಗ್ಗೆ ಅನುಮಾನಗಳೇನಿತ್ತು ಅನುಮಾನಗಳು ಕೂಡ ದೂರ ಆಗ್ತಕ್ಕಂಥದ್ದನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಜಾತ್ಯತೀತವಾಗಿ ಎಲ್ಲ ಧರ್ಮೀಯರು ಕೂಡ ಒಂದು ಧರ್ಮಸ್ಥಳದ ಬಗ್ಗೆ ಗೌರವ ಮತ್ತು ಶ್ರದ್ಧೆ ಇದೆ. ಆ ಶ್ರದ್ಧೆಗೆ ಯಾವುದೇ ಕೊರತೆ ಆಗೋದಿಲ್ಲ, ಭಕ್ತಿಗೆ ಯಾವುದೇ ಕೊರತೆ ಆಗೋದಿಲ್ಲ. ಮತ್ತು ಅಲ್ಲಿರ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಬಗ್ಗೆನೂ ಕೂಡ ಬಹಳ ಅಪಾರವಾಗಿರ್ತಕ್ಕಂಥ ಗೌರವದ ಸಮಾಜಮುಖ್ಯವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಕ್ಕಂಥ ಬಂದಿದ್ದಾರೆ. ಬಹುಶಃ ಇದರ ಬಗ್ಗೆ ಯಾರೂ ಅನುಮಾನ ಪಡ್ತಕ್ಕಂಥದ್ದು ಇವತ್ತು ನಮ್ಮ ಮುಂದೆ ದೂರ ಆಗ್ತಾ ಇದೆ. ಬಹುತೇಕ ನಾಳೆ ಸೋಮವಾರ ಮಂಗಳವಾರ ಅಧಿವೇಶನ ಸಂದರ್ಭದಲ್ಲಿ ಅದರದ ಗೃಹ ಸಚಿವರು ಸಂಬಂಧಪಟ್ಟಂಥ ಎಸ್ ಐ ಟಿ ಮುಖಾಂತರ ವರದಿಯನ್ನು ಪಡ್ಕೊಂಡು ಗೃಹ ಸಚಿವರು ಅದನ್ನು ಸ್ಪಷ್ಟಪಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಜನರು ಇದರ ಬಗ್ಗೆ ನಿರಾಳ ಅಂತಕ್ಕಂಥ ಭಾವನೆ ಬರಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೀನಿ. ಯಾವ ಮುಸುಕುದಾರಿ ಅವನ ಹಿನ್ನೆಲೆ ಇರ್ತಕ್ಕಂಥ ಯಾರಾದರೆ ಇದರಲ್ಲಿ ಒಳಸಂಚು ಮಾಡಿ ಇದನ್ನು ಮಾಡಿದರೆ, ಯಾಕಂದರೆ ಇಂಥ ಪ್ರಕರಣಗಳು ಮುಂದೆ ಪುನರಾವರ್ತನೆ ಆಗಬಾರ್ದು. ಆರೋಪಗಳು ಮಾಡೋದು, ಜನರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥದ್ದು, ಯಾವುದೇ ಒಂದು ಧರ್ಮದ ಮೇಲೆ ಜಾಗ ಅದು ಕಳಂಕ ತರ್ತಕ್ಕಂಥದ್ದು ಯಾರೋ ಮಾಡಿದರೆ ನಾನು ಸರ್ಕಾರಕ್ಕೆ ವಿನಂತಿಸ್ಕೊಳ್ತೀನಿ, ಎಸ್ ಐ ಟಿ ವರದಿ ಸ್ಪಷ್ಟವಾಗಿ ಕೊಟ್ಟ ಮೇಲೆ, ಆರೋಪ ಮಾಡಿರ್ತಕ್ಕಂಥದ್ದು ಹುಸಿ ಆದಮೇಲೆ ಯಾರು ಇದರಲ್ಲಿ ಒಳಸಂಚಿದೆಯೋ ಮತ್ತು ಆ ಮುಸುಕುದಾರಿ ಎಷ್ಟು ಸಮಯ ಹಾಳು ಮಾಡಿದ, ಎಷ್ಟು ರಾಜ್ಯದ ಜನರ ಗೊಂದಲ ನಿರ್ಮಾಣ ಮಾಡಿದ, ಇದು ಬಂಪರ್ ಪರೀಕ್ಷೆ ಮಾಡ್ತಕ್ಕಂಥದ್ದು ಕಾನೂನಲ್ಲಿ ಸ್ವಲ್ಪ ವೈಯಕ್ತಿಕ ಆತನ ಒಪ್ಪಿಗೆ ಪಡ್ಕೊಂಡು ಮಾಡಬೇಕಾಗುತ್ತೆ. ಬೇರೆ ಯಾವುದಾದ್ರೂ ಒಂದು ದಾರಿಯನ್ನು ಹುಡ್ಕೊಂಡು ಇಂಥವರಿಗೆ ಮುಂದಿನ ನಿರ್ಮಾಣದಲ್ಲಿ ಸುಳ್ಳು ಆರೋಪಗಳನ್ನು ಮಾಡ್ತಕ್ಕಂಥ ಮೇಲೆ ಇದು ಎಚ್ಚರಿಕೆ ಗಂಟೆ ಆಗಬೇಕು ಅಂತ ಒಂದು ಕಠಿಣ ಕ್ರಮ ಅವನ ಮೇಲೆ ತಗೋಬೇಕು. ಮತ್ತು ಇಲ್ಲಿವರೆಗೆ ಎಷ್ಟು ಸರ್ಕಾರದ ವೆಚ್ಚ ಆಗಿದೆ, ಅವನ ಮುಖಾಂತರ ಅದನ್ನು ವಸೂಲು ಮಾಡುವಂಥ ಕೆಲಸನೂ ಆಗಬೇಕಾಗ್ತದೆ. ಸಮಯ ಹಾಳಾಗಿದೆ, ಜನರ ಭಾವನೆಗೆ ಧಕ್ಕೆ ಆಗಿದೆ, ಸರ್ಕಾರದ ಸಾಕಷ್ಟು ಹಣ ಖರ್ಚಾಗಿದೆ.
ಖರ್ಚು.
ಇದನ್ನೆಲ್ಲವನ್ನು ಕೂಡ ಆತನ ಮುಖಾಂತರ ಭರಿಸುವಂಥ ಕೆಲಸ ಆಗಬೇಕು. ಇಲ್ಲಿ ಬಂಪರ್ ಪರೀಕ್ಷೆ ಮಾಡ್ತಕ್ಕಂಥದ್ದು ಕಾನೂನಲ್ಲಿ ಅವದು ಒಪ್ಪಿಗೆ ಬೇಕಾಗುತ್ತೆ. ಬಟ್ ಬೇರೆ ದಾರಿಯಿಂದ ಯಾವುದಾದ್ರೂ ಕೂಡ ಒಬ್ಬ ಆರೋಪಿ ಆಗಿರ್ತಕ್ಕಂಥವನು ಇವತ್ತಿನ ಈ ಆರೋಪ ಸುಳ್ಳಾದ ಮೇಲೆ ಅವನೇ ಆರೋಪಿ ಆಗ್ತಾನೆ.
ಹ್ಞೂ.
ಅವನ ಮೇಲೆ ಶಿಸ್ತು ಕಾನೂನು ಕ್ರಮ ಆಗಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ನನ್ನ ವೈಯಕ್ತಿಕ, ಇದು ಪಕ್ಷ ಮತ್ತು ಸರ್ಕಾರದಲ್ಲ, ಇದು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರವನ್ನು ಇವತ್ತು ಸಮಾಜದ ಮುಂದೆ ನಾನು ಸ್ಪಷ್ಟಪಡಿಸ್ತೀನಿ. ಅಂದರೆ ಸರ್ಕಾರಕ್ಕೂ ಕೂಡ ಇದ್ರ ಬಗ್ಗೆ ನಾನು ಒತ್ತಡವನ್ನು ಹಾಕ್ತೀನಿ, ಮುಖ್ಯಮಂತ್ರಿಗಳಿಗೂ ಕೂಡ ಇದನ್ನು ವಿನಂತಿ ಮಾಡ್ತೀನಿ, ಗೃಹ ಸಚಿವರಿಗೆ ವಿನಂತಿ ಮಾಡ್ತೀನಿ. ಇಂಥ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಕಲುಷಿತ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದು ನಿಲ್ಲಬೇಕು ಅಂತದ್ದನ್ನು ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ.
ಹೌದು.